ಏನಿದು ವಾಸ್ತು ಅಂದರೆ? ಒಂದು ಮನೆಗೆ ವಾಸ್ತು ಅನ್ನೋದು ಬೇಕಾಗುತ್ತಾ?
ಈ ವಾಸ್ತುವಲ್ಲಿ ಎರಡು ವಾಸ್ತುಗಳನ್ನು ಪ್ರಮುಖವಾಗಿ ನೋಡಬೇಕು. ಒಂದು ಭೂವಾಸ್ತು, ಎರಡನೇದು ಗೃಹವಾಸ್ತು. ಈ ಭೂವಾಸ್ತುನೇ ತುಂಬ ಇಂಪಾರ್ಟೆಂಟು ಗೃಹವಾಸ್ತುಗಿಂತ. ಈ ಭೂಶುದ್ಧಿಯಲ್ಲಿ ಆಗ ನಾವು ಮನೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಒಂಬತ್ತು ಥರ ಧಾನ್ಯಗಳನ್ನು ತಗೋ. ಆ ಧಾನ್ಯಗಳನ್ನು ನೀನು ಕಟ್ಟುವಂಥ ಮನೆ ಜಾಗದಲ್ಲಿ ಅಥವಾ ಕಟ್ಟುವ ದೇವಾಲಯದ ಜಾಗದಲ್ಲಿ ಬಿತ್ತನೆ ಮಾಡಿಬಿಡು.
ಓಕೆ.
ಒಂದು ವಾರ ಹದಿನೈದು ದಿನ ಬಿಟ್ಬಿಡಪ್ಪ, ಅದು ಸಂಪೂರ್ಣವಾಗಿ ಚೆನ್ನಾಗಿ ಬಂದ್ಬಿಡ್ತು ಅಂತ ಇಟ್ಕೋ, ಆ ಭೂಮಿ ಚೆನ್ನಾಗಿದೆ ಅಂತ.
ಇನ್ನೊಂದು, ನಾವು ಇದ್ರ ಬ ವಾಸ್ತುಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸಂಪ್ ಅಂದರೆ ನೀರು ಇರುವಂಥ ಜಾಗ, ಮೆಟ್ಟಿಲುಗಳನ್ನ ಎಷ್ಟು ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗುತ್ತೆ. ನಿದ್ದೆ ಮತ್ತು ವಾಸ್ತುಗೆ ಸಂಬಂಧ ಇದೆಯಾ ಅಂದರೆ, ಆಬ್ವಿಯಸ್ಲಿ ನಾವು ಒಂದು ಮನೇಲಿ ಇದೀವಿ ಅಂದ್ರೆ ಅಲ್ಲಿ ನಿದ್ದೆ ಮಾಡೇ ಮಾಡ್ತೀವಿ ರಾತ್ರಿ, ಮತ್ತು ನಿದ್ದೆ ಎಷ್ಟು ಚೆನ್ನಾಗಾಗುತ್ತೋ ನಮ್ಮ ದಿನ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಕರೆಕ್ಟ್.
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಾನಸ ಸರೋವರ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಖ್ಯಾತ ಜ್ಯೋತಿಷಿಗಳು, ವಾಸ್ತುತಜ್ಞರು ಮತ್ತು ಈ ಎಲ್ಲವನ್ನೂ ಕೂಡ ತಮ್ಮ ಮಾಯಕಾರ ಗುರುಕುಲದ ಮೂಲಕ ಕಲಿಸ್ತಾ ಇರುವಂಥ ವಿದ್ವಾನ್ ಮೂಗೂರು ಮಧು ದೀಕ್ಷಿತ್ ಅವರು ನಮ್ಮೊಂದಿಗಿದ್ದಾರೆ. ದೀಕ್ಷಿತ್ರೆ ನಮಸ್ಕಾರ, welcome to the show.
ನಮಸ್ಕಾರ sir.
ನಮಸ್ತೆ. ಸೊ ನಾನು ಇವತ್ತು ಈ ಎಪಿಸೋಡಲ್ಲಿ ವಾಸ್ತು ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಕೆಲವೊಂದ್ಸಲ ಅನ್ಕೋತೀನಿ, ನಮ್ಮ ಭೂಮಿ ವಾಸ್ತು ಚೆನ್ನಾಗಿದೆಯಾ, ನಮ್ಮ ಸೌರಮಂಡಲದ ವಾಸ್ತು ಚೆನ್ನಾಗಿದೆಯಾ, ಮನಸ್ಸಿನ ವಾಸ್ತು ಚೆನ್ನಾಗಿದೆಯಾ, ಈ ಥರದೆಲ್ಲ ಪ್ರಶ್ನೆಗಳು ಕೆಲವೊಂದ್ಸಲ ಬರ್ತವೆ. ಸೊ ಅದು ವಾಸ್ತು ಚೆನ್ನಾಗಿದೆ ಅಂದರೆ ಈ ಎಲ್ಲ ವಾಸ್ತುಗಳನ್ನ ಯಾಕೆ ನೋಡಬೇಕು ಅನ್ನೋದು ಕೂಡ ಬರುತ್ತೆ. ಸೊ ಸುಮ್ಮನೆ ನಾನು ನನ್ನ ಒಂದು ಥಾಟ್ಸ್ ಹೇಳ್ತಾ ಇದ್ದೀನಿ, ಬಟ್ ಅವರು ಅದರ ಬಗ್ಗೆ ತಿಳ್ಕೊಂಡಿರೋರು ತಜ್ಞರಿದ್ದಾರೆ, ಹೀಗಾಗಿ ಅವ್ರಿಗೆ ಈ ಪ್ರಶ್ನೆಗಳನ್ನ ಕೇಳ್ತೀನಿ. ಏನಿದು ವಾಸ್ತು ಅಂದರೆ? ಒಂದು ಮನೆಗೆ ವಾಸ್ತು ಅನ್ನೋದು ಬೇಕಾಗುತ್ತಾ?
ಖಂಡಿತ. ಇದನ್ನು ನಾವು ಮೊದಲನೇ ಎಪಿಸೋಡಲ್ಲಿ ಮಾತಾಡಿ heaven luck, man luck, earth luck ಅಂತ. ಅರ್ತ್ ಲಕ್ಕಲ್ಲಿ ಹೇಳಿದ್ವಿ, ನಾವಿರುವಂತಹ ಜನರ ವಾತಾವರಣವೂ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ, ನಾನು ವಾಸ ಮಾಡುವ ಜಾಗ ಪಾಸಿಟಿವ್ ಆಗಿದೆಯಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಈಗ ಎಕ್ಸಾಂಪಲ್, ನಾವು ಈ ಜಾಗದಲ್ಲಿ ಸ್ಟುಡಿಯೋದಲ್ಲಿ ಇದ್ದೀವಿ ಸರ್. ನಾವಿಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರೋಕ್ಕಾಗಲ್ಲ.
ಹೌದು.
ಇಲ್ಲಿ ವೆಂಟಿಲೇಷನ್ಸ್ ಇಲ್ಲ.
ಹೌದು.
ವೆಂಟಿಲೇಷನ್ ಚ ಇಲ್ಲದೆ ಇದ್ದಾಗ ಏನಾಗುತ್ತೆ, ಹೆಲ್ತ್ ಪ್ರಾಬ್ಲಮ್ಸ್ ಬರುತ್ತೆ. ಇದು ಕೂಡ ವಾಸ್ತುನೇ. ವಾಸ್ತು ಅಂದರೆ ಸರಳವಾಗಿ ಹೇಳಬೇಕು ಅಂದರೆ ಎಲ್ಲಿ ವಾಸಿಸಲು ಯೋಗ್ಯವಾಗಿದೆಯೋ ಅದೆಲ್ಲವೂ ಕೂಡ ವಾಸ್ತುವೇ. ಈ ವಾಸ್ತುವಲ್ಲಿ ನಮ್ಗೇನು ಮಾಡ್ತಾರೆ ಅಂದರೆ ಮೂರು ವಿಚಾರಗಳನ್ನು ಹೇಳ್ತಾರೆ. ಭೂವಾಸ್ತು, ಗೃಹವಾಸ್ತು, ಶಯನ ವಾಸ್ತು ಮತ್ತು ಯಾನ ವಾಸ್ತು ಅಂತ. ಅಂದರೆ ನಾವು ಮಂಚ, ಚೇರ್ ಇವೆಲ್ಲ ಮಾಡ್ತೀವಲ್ಲ, ಇದು ಕೂಡ ವಾಸ್ತು ಪ್ರಕಾರ ಇರಬೇಕು. ಮನೆ ಕಟ್ಟೋದು ವಾಸ್ತು ಪ್ರಕಾರ ಇರಬೇಕು. ಪ್ರಯಾಣ ಮಾಡೋದು ಕೂಡ ವಾಸ್ತು ಪ್ರಕಾರ ಇರಬೇಕು. ಯಾನ ವಾಸ್ತು ಮೇಲ್ಗಡೆ ಓಡಾಡುವಂಥದ್ದು ಕೂಡ ವಾಸ್ತು ಪ್ರಕಾರ ಇರಬೇಕು, ಭೂವಾಸ್ತು ಇರಬೇಕು ಅಂತ ಹೇಳ್ತಾರೆ. ಇದರಲ್ಲಿ ಭೂಮಿ ಹೆಂಗೆ ವರ್ಕ್ ಆಗುತ್ತೆ ಅಂದರೆ ಕಾಂತಕ್ಷೇತ್ರ ಅಂತ, ಈ ನಾರ್ತ್ ಪೋಲ್ ಸೌತ್ ಪೋಲ್ ಅಂತ ಕರಿತೀವಿ.
ಹೌದು.
ಇದೊಂದು ಮ್ಯಾಗ್ನೆಟಿಕ್ ಫೀಲ್ಡ್ ಆಗಿ ವರ್ಕ್ ಮಾಡುತ್ತೆ. ನಾವೊಂದು ಮ್ಯಾಗ್ನೆಟಿಕ್ ಹೋಲ್ಸ್ಕೊಳ್ಳೋಣ ಸರ್. ಈ ಮ್ಯಾಗ್ನೆಟ್ಟು ನೀವು ಎಷ್ಟೇ ದಪ್ಪದಿದ್ರು ಹೇಗೆ ಅದ್ರ ಪಾಡ್ಗೆ ಅದು ವರ್ಕ್ ಮಾಡ್ತಿರುತ್ತೋ, ಅದನ್ನು ಎಷ್ಟೇ ಚೂರುಗಳು ಮಾಡಿದ್ರೂ ಅದು ಸ್ವತಂತ್ರವಾಗಿ ಅದರ ಕೆಲಸವನ್ನು ಮಾಡುತ್ತೆ. ಅದೇ ಥರ ಇಡೀ ಭೂಮಂಡಲದ ವಾಸ್ತುವನ್ನು ನಾವು ಪರಿಗಣನೆಗೆ ತಗೊಂಡ್ರೂ ಕೂಡ ಅದರ ಜೊತೆಗೆ ನಾವು ಎಷ್ಟೇ ಚಿಕ್ಕ ಚಿಕ್ಕ ನಿವೇಶನಗಳನ್ನು ಒಂದು ಕಾಂಪೌಂಡು ಅಥವಾ ಒಂದು ಬೇಸ್ಮೆಂಟ್ ಅಂತ ಹಾಕಿದಾಗ ಅದು ಕೂಡ ಸ್ವತಂತ್ರವಾಗಿ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಥರ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ವಾಸ್ತು ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ.
ಹ್ಞೂ ಹ್ಞೂ
ಈ ವಾಸ್ತುವಲ್ಲಿ ಎರಡು ವಾಸ್ತುಗಳನ್ನು ಪ್ರಮುಖವಾಗಿ ನೋಡಬೇಕು. ಒಂದು ಭೂವಾಸ್ತು, ಎರಡನೇದು ಗೃಹ ವಾಸ್ತು. ಈ ಭೂವಾಸ್ತುನೇ ತುಂಬ ಇಂಪಾರ್ಟೆಂಟು ಗೃಹ ವಾಸ್ತುಗಿಂತ.
ಅದೇ ಭೂವಾಸ್ತು ಬಗ್ಗೆ ಕೇಳ್ಬೇಕು ಅನ್ಕೊಂಡೆ. ಅಂದರೆ ಭೂಮಿ ಬಗ್ಗೆ, ಭೂಮಿ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ಒಳ್ಳೇದಾ ಕೆಟ್ಟದಾ, ಓಕೆ ಓಕೆ ಇದನ್ನು ನೋಡ್ಬೇಕು ಫಸ್ಟು.
ಭೂಮಿ ಬಗ್ಗೆ ಕೆಟ್ಟದ್ದಂತ ನೋಡಬೇಕು. ಇದೇ ಫಸ್ಟು ಸರ್. ಈಗ ಎಕ್ಸಾಂಪಲ್ಲು, ನೀವೊಂದು ದೊಡ್ಡ ಮೋರಿ ಪಕ್ಕ ಮನೆ ಮಾಡ್ಕೊಂಡಿದ್ದೀರಾ ಅಂತ ಇಟ್ಕೊಳ್ಳೋಣ ಸರ್. ಅದರಿಂದ ಹೆಂಗೆ ಒಳ್ಳೇದಾಗುತ್ತೆ? ಅದರ ಸ್ಮೆಲ್ ಬರುತ್ತೆ, ಅದರಿಂದ ಸೊಳ್ಳೆಗಳು ಬರುತ್ತೆ, ಒಂದು ಚಿಟ್ಟೆಗಳು ಬರುತ್ತೆ. ಇದನ್ನೇ ಭೂಮಿಯನ್ನು ಪರಿಗಣನೆಗೆ ತಗೋಬೇಕು ಅಂತ. ಮತ್ತು ಭೂಮಿಯಲ್ಲಿ ಯಾವುದೋ ಮೂಳೆಗಳು, ನಾಯಿ ತೀರೋಗಿತ್ತು, ಮನುಷ್ಯ ತೀರೋಗಿದ್ದ, ಅವಾಗೆಲ್ಲ ಭೂಮಿಯಲ್ಲಿ ಉಳ್ತಾ ಇದ್ರು. ನೀವು ಗೃಹ ನಿರ್ಮಾಣ ಮಾಡುವಂಥ ಕೆಳಗಡೆ ಶಲ್ಯಗಳಿದೆ, ಅದು ದೇವಸ್ಥಾನದ ಶಲ್ಯಗಳಿರ್ಬೋದು, ಮೂಳೆಗಳಿರ್ಬೋದು.
ಶಲ್ ಶಲ್ಯ ಅಂದರೆ
ಶಲ್ಯಗಳು ಅಂದರೆ ಪಳೆ ಉಳಿಕೆಗಳು, ಹಳೆ ವಸ್ತುಗಳು ಅಂತ.
ಓಕೆ ಓಕೆ.
ಆ ವಸ್ತುಗಳನ್ನು ಭೂಮಿ ಕೆಳಗಡೆ ಇದ್ದಾಗ ಅದ್ರ ಮೇಲೆ ನೀವು ಮನೆಯನ್ನು ಕಟ್ಟಿದಾಗ ಅದು ಕೂಡ ನಿಮಗೆ ನೆಗೆಟಿವ್ ಇನ್ಫ್ಲುಯೆನ್ಸ್ನ ಮಾಡುತ್ತೆ. ಅಂದರೆ ಆ ಜಾಗದಲ್ಲಿ ಇದ್ದಾಗ ನಿಮಗೆ ಅದಕ್ಕೆ ಫಲಗಳನ್ನು ಹೇಳ್ತಾ ಹೋಗ್ತಾರೆ. ಯಾವ ಯಾವ ವಸ್ತುಗಳಿದ್ರೆ ನಿಮಗೆ ಯಾವ ನಿದ್ರೆ ಬರದೇ ಇರುವಂಥದ್ದು, ಹೆಲ್ತ್ ಪ್ರಾಬ್ಲಮ್ ಆಗುವಂಥದ್ದು, ಅಗೋಚರ ಬಾಧೆಗಳು ಉಂಟಾಗುವಂಥದ್ದು.
ಬಟ್ ಸರಿ, ಲಕ್ಷಾಂತರ ವರ್ಷಗಳ ಭೂಮಿ ಮೇಲೆ ಲಕ್ಷಾಂತರ ವರ್ಷಗಳಿಂದ ಬೇ ಮನುಷ್ಯ, ಬೇರೆ ಬೇರೆ ಪ್ರಾಣಿಗಳು, ನಾವು ಕೂತಿರೋ ಜಾಗದಲ್ಲಿ ಎಷ್ಟೋ ಪ್ರಾಣಿಗಳು ಸತ್ತಿರ್ಬೋದು, ಎಷ್ಟೋ ಜನರನ್ನ ಹೂತು ಹಾಕಿರ್ಬೋದು ಅಲ್ವಾ, ನಮ್ಗೆ ಗೊತ್ತಿಲ್ಲ.
ಕರೆಕ್ಟ್ ಕರೆಕ್ಟ್
ಈಗ ಒಂದು ಸ ನೂರು ವರ್ಷದ ಹಿಂದೆ ಏನಾಯ್ತು ಅನ್ನೋದೇ ಗೊತ್ತಿಲ್ಲ ನಮಗೆ, ಒಂದು ಸಾವಿರ ವರ್ಷ, ಒಂದು ಲಕ್ಷದ ವರ್ಷದ ಹಿಂದೆ. ಸೊ ಹೀಗಾಗಿ ಅದನ್ನ ಅದನ್ನ ಗೇಜ್ ಮಾಡೋಕ್ಕಾಗತ್ತಾ, ಅದನ್ನ ಅಳೆಯೋಕ್ಕಾಗತ್ತಾ?
ಅದಕ್ಕೆ ಭೂಶುದ್ಧಿ ಅಂತ ಹೇಳ್ಬಿಟ್ರು ಸರ್ ನಮಗೆ, ಚೆನ್ನಾಗಿ ಹೇಳ್ಬಿಟ್ರು ನಮ್ಗೆ ಭೂಶುದ್ಧಿ. ಈ ಭೂಶುದ್ಧಿಯಲ್ಲಿ ಆಗ ನಾವು ಮನೆಯನ್ನು ಕಟ್ಟುವಂಥ ಸಂದರ್ಭದಲ್ಲಿ ಒಂಬತ್ತು ಥರ ಧಾನ್ಯಗಳನ್ನು ತಗೋ. ಆ ಧಾನ್ಯಗಳನ್ನು ನೀನು ಕಟ್ಟುವಂಥ ಮನೆ ಜಾಗದಲ್ಲಿ ಅಥವಾ ಕಟ್ಟುವ ದೇವಾಲಯದ ಜಾಗದಲ್ಲಿ ಬಿತ್ತನೆ ಮಾಡಿಬಿಡು.
ಓಕೆ
ಒಂದು ವಾರ ಹದಿನೈದು ದಿನ ಬಿಟ್ಬಿಡಪ್ಪ, ಅದು ಸಂಪೂರ್ಣವಾಗಿ ಚೆನ್ನಾಗಿ ಬಂದ್ಬಿಡ್ತು ಅಂತ ಇಟ್ಕೋ, ಆ ಭೂಮಿ ಚೆನ್ನಾಗಿದೆ ಅಂತ. ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಬಂದಿದೆ, ಇನ್ನೆಲ್ಲ ನಾಶ ಆಗೋಗಿದೆ ಅಂತ ಇಟ್ಕೋ, ಮಧ್ಯಮ ಭೂಮಿ ಅಂತ. ಭೂಮಿಲಿ ಬೆಳೆನೇ ಬರಲಿಲ್ಲ, ಅದು ಅಶುಭವಾದ ಭೂಮಿ, ಅಲ್ಲಿ ಭೂಶುದ್ಧಿಯನ್ನು ಮಾಡಿ ಗೃಹ ನಿರ್ಮಾಣವನ್ನು ಮಾಡು. ಇನ್ನೊಂದು ವಿಧಾನವನ್ನು ಹೇಳ್ತಾರೆ, ಸೂರ್ಯೋದಯದ ಸಮಯದಲ್ಲಿ ಒಂದೂವರೆ ಅಡಿ ಒಂದೂವರೆ ಅಡಿ ಹಳ್ಳ ತೆಗಿ, ಭೂಮಿಯ ಮಧ್ಯಭಾಗದಲ್ಲಿ ನೀರನ್ನು ತುಂಬು, ನೇಚರಲ್ಲಿ ಬಿಟ್ಟಿರುವ ಒಂದಷ್ಟು ಹೂಗಳನ್ನು ಕಿತ್ಕೊಂಡು ಹೋಗಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆ ನೀರೆಲ್ಲ ತಿಳಿ ಆದಮೇಲೆ ಉತ್ತರ ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಮನೆ ಯಜಮಾನನ ಕೈಯಿಂದ ಆ ಹೂವನ್ನು ಆ ನೀರೊಳಗಡೆ ಹಾಕ್ಸು.
ಓಕೆ ಹ್ಞೂ ಹ್ಞೂ
ಅದು ಕ್ಲಾಕ್ ವೈಸ್ ತಿರುಗ್ತಾ ಬಲಕ್ಕೆ ತಿರುಗ್ತಾ ಶುಭವಾದ ಭೂಮಿ. ಏನೂ ತಿರುಗಲೇ ಇಲ್ಲ ಆದರೂ ತಟಸ್ಥವಾಗಿತ್ತಾ ಮಧ್ಯಮ ಭೂಮಿ, ಆ್ಯಂಟಿ ಕ್ಲಾಕ್ ವೈಸ್ ತಿರುಗ್ತಾ ಅಶುಭ ಭೂಮಿ ಅಂತ ತಿಳ್ಕೊ.
ಭೂಮಿಯ ಒಂದೂವರೆ ಅಡಿ ಮಣ್ಣನ್ನು ತೆಗೆದು ಆಚೆಗೆ ಹಾಕು, ಮತ್ತೆ ಆ ಮಣ್ಣನ್ನು ಒಳಗಡೆ ತುಂಬು. ಸಾಲ್ಟೇಜ್ ಆಯ್ತಾ ಅಶುಭ ಭೂಮಿ, ಈಕ್ವಲ್ ಆಯ್ತಾ ಮಧ್ಯಮ ಭೂಮಿ, ಜಾಸ್ತಿ ಆಯಿತು ಅಂತ ಇಟ್ಕೋ ಶುಭವಾದ ಭೂಮಿ,
ಓ, ಅದೇ ಮಣ್ಣನ್ನಲ್ಲಿ ಹಾಕಿದರೆ ಅದು ಜಾಸ್ತಿ ಆದರೆ ಅದು ಶುಭವಾದ.
ಶುಭ ಭೂಮಿ. ಇನ್ನೂ ಒಂದು ಹೇಳ್ತಾರೆ ನಮಗೆ, ಇನ್ನೊಂದು ವಿಧಾನವನ್ನು ಹೇಳ್ತಾರೆ. ಏನಂದರೆ, ರಾತ್ರಿ ಹಳ್ಳದಲ್ಲಿ ನೀರನ್ನ ತುಂಬಿಟ್ಟು ಒಂದು ಚಪ್ಪಡಿ ಕಲ್ಲನ್ನು ಮುಚ್ಚಿಬಿಟ್ಟು ಬಂದ್ಬಿಡು.
ಹಳ್ಳದಲ್ಲಿ ಅಂದರೆ
ಹಳ್ಳ ಇರುತ್ತಲ್ಲ, ಒಂದೂವರೆ ಅಡಿ ಒಂದೂವರೆ ಅಡಿ ಮಧ್ಯಭಾಗದಲ್ಲಿ ಹಳ್ಳ ತೆಗಿಬೇಕು, ಅದರಲ್ಲಿ ನೀರನ್ನು ತುಂಬಬೇಕು, ಮುಚ್ಚಿಬಿಟ್ಟು ಬಂದ್ಬಿಡ್ಬೇಕು, ಒಂದು ಚಪ್ಪಡಿ ಕಲ್ಲು ಮುಚ್ಚಿಬಿಟ್ಟು ಬರಬೇಕು.
ಓಕೆ, ಹಳ್ಳ. ಹ್ಞೂ
ಬೆಳಗ್ಗೆ ಸೂರ್ಯೋದಯದ ಟೈಮಲ್ಲಿ ಹೋದಂಥ ಸಂದರ್ಭದಲ್ಲಿ ಒಂಚೂರು ನೀರಿಲ್ಲ, ಡ್ರೈ ಆಗಿಬಿಟ್ಟಿದೆ ಅಂದರೆ ಅಶುಭವಾದ ಭೂಮಿ. ಬರೀ ತೇವಾಂಶ ಮಾತ್ರ ಇದೆ ಅಂತಂದರೆ ಮಧ್ಯಮವಾದ ಭೂಮಿ, ಸ್ವಲ್ಪ ನೀರು ನಿಂತಿದೆ ಶುಭವಾದ ಭೂಮಿ.
ಹ್ಞೂ ಹ್ಞೂ ಹ್ಞೂ
ಈ ಥರ ನಾಲ್ಕು ಬೇರೆ ಬೇರೆ ಆಯಾಮಗಳಲ್ಲಿ ನೀವೇ ನಿಮ್ಮ ಭೂಮಿ ಶುಭವೋ ಅಶುಭವೋ ಅಂತ ತಿಳ್ಕೊಬೋದು. ತಿಳ್ಕೊಂಡಾಯ್ತು. ಅದಕ್ಕೂ ಹೇಳ್ತಾರೆ ನಮ್ಗೆ ಏನಂತಂದರೆ, ಆ ಜಾಗದಲ್ಲಿ ಒಂದೆರಡರಿಂದ ಮೂರಡಿಯಷ್ಟು ಮಣ್ಣನ್ನು ತೆಗೆದು, ಫಲವತ್ತಾಗಿರುವ ಜಮೀನಿನ ಮಣ್ಣನ್ನು ತೆಗೆದು ಹಾಕಿ ಶಂಕುಸ್ಥಾಪನೆ ಭೂಶುದ್ಧಿಯನ್ನು ಮಾಡಿ. ಈಗ ನಮ್ಮ ಪಾರ್ಲಿಮೆಂಟು ರಾಮ ಮಂದಿರಕ್ಕೆಲ್ಲ ಶಂಕುಸ್ಥಾಪನೆಯನ್ನು ಮಾಡಿದ್ರು.
ಹ್ಞೂ
ಆ ಥರ ಭೂಶುದ್ಧಿಯನ್ನು ಮಾಡಿ ಗೃಹ ನಿರ್ಮಾಣ ಮಾಡೋದ್ರಿಂದ ಆ ಮನೆಯಲ್ಲಿ ವಾಸಿಸುವಂಥವ್ರಿಗೆ ಅದಕ್ಕೆ ಹೇಳ್ತಾರೆ, ಅರ್ತ್ ಎನರ್ಜಿಗೋಸ್ಕರ ಪಂಚಧಾತುಗಳನ್ನು ಹಾಕು, ನವರತ್ನಗಳನ್ನು ಹಾಕು, ದ್ವಾದಶ ಧಾನ್ಯಗಳನ್ನು ಹಾಕು, ಇದರಿಂದ ಜಾಗ ಎನರ್ಜೈಸ್ ಆಗುತ್ತೆ. ಆ ಮನೆಯ ಅದ್ರ ಮೇಲೆ ಮನೆ ಕಟ್ಕೊಂಡು ವಾಸ ಮಾಡು, ಒಳ್ಳೇದಾಗುತ್ತೆ. ಆಚರಣೆ ಮಾಡೋದ್ರಿಂದ ತೊಂದರೆ ಏನಿದೆ ಸರ್? ನೀನು ಮಾಡದೇ ಇದ್ದಾಗ ತಾಮ ಸಮಸ್ಯೆ. ಈಗ ನಮಗೆ ಭೂ ದೋಷವನ್ನು ಹೇಳಿದ್ದಾರೆ, ಭೂ ಪರೀಕ್ಷೆಯನ್ನು ಹೇಳಿದ್ದಾರೆ, ಭೂ ಶುದ್ಧಿಯನ್ನು ಹೇಳಿದ್ದಾರೆ. ಇದನ್ನು ಮಾಡ್ಕೊಂಡು ಮನೆ ಕಟ್ಟೋದ್ರಿಂದ ಆ ಜಾಗದಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಉತ್ಪತ್ತಿ ಆಗುತ್ತೆ. ಆ ಮನೆಯಲ್ಲಿ ವಾಸ ಮಾಡೋದ್ರಿಂದ ನಿನಗೂ ಒಳ್ಳೇದಾಗುತ್ತೆ. ಆ ಎಷ್ಟು ವರ್ಷಗಳಿಂದ ಏನಾದರೂ ಇರಲಿ ಅದ್ರ ಕೆಳಗಡೆ ಈ ಕ್ರಿಯೆಯನ್ನು ಮಾಡ್ಕೊಳ್ಳೋದ್ರಿಂದ ನಿನಗೆ ಒಳ್ಳೇದಾಗುತ್ತೆ.
ಎಸ್, ಯಾಕೆಂದರೆ ಇದು ತುಂಬ ಇಂಪಾರ್ಟೆಂಟ್. ಯಾಕೆಂದರೆ ಈಗ ಫಾರ್ ಎಕ್ಸಾಂಪಲ್ ಬಿ ಡಿ ಅನ್ನೋ ಒಂದು ಸೈಟ್ ಅಲಾಟ್ ಆಗುತ್ತೆ ಬೆಂಗಳೂರಲ್ಲಿ, ಅಥವಾ ಮುಡಾದಿಂದ ಬೆ ಸೈಟ್ ಅಲಾಟ್ ಆಗುತ್ತೆ.
ಕರೆಕ್ಟ್
ನೋಡಿ, ಮುಡಾ ಬಹಳ ಕಾಂಟ್ರವರ್ಸಿ, ಈಗ ಅಲಾಟ್ ಆಗಿರೋ ಸೈಟ್ಗಳನ್ನ ಕೂಡ ವಾಪಸ್ ಕೊಡುವಂಥ ಸ್ಥಿತಿ ಬಂದ್ಬಿಡ್ತು. ಸೊ ಆ ಒಂದು ಸೈಟು ಈಗ ನಾವು ಡಿಸೈಡ್ ಮಾಡಿಲ್ಲ, ಕೆಲವರು ಡಿಸೈಡ್ ಮಾಡಿ ತೊಗೋಬೋದು, ನಾವು ಡಿಸೈಡ್ ಮಾಡಿಲ್ಲ, ಅಲಾಟ್ ಆಗಿದೆ, ಬಟ್ ಅದು ಯಾವ ಥರ ಭೂಮಿ ಅಂತ ನಮ್ಗೆ ಗೊತ್ತಿಲ್ಲ.
ಕರೆಕ್ಟ್.
ಅಲ್ಲಿ ನೀವು ಹೇಳಿರೋ ಟೆಸ್ಟ್ ಯಾವುದೋ ಒಂದು ಟೆಸ್ಟಲ್ಲಿ ನಾವು ಫೇಲ್ ಆಯಿತು,
ಯಾವುದು ನೀವೇ ಮಾಡಿ, ನೀವೇ ಮಾಡಿಕೊಂಡು ಪರೀಕ್ಷೆ ಮಾಡಿಕೊಂಡು ಅಲ್ಲಿಗೆ ಹೊಸ ಜಮೀನಿನ ಫಲವತ್ತಾಗಿರುವ ಜಮೀನಿನ ಮಣ್ಣನ್ನು ತಗೊಂಡು ಬಂದು ಅದಕ್ಕೆ ಕೆಲವು ವಸ್ತುಗಳು ಹಾಕ್ಬಿಟ್ಟು ಎನರ್ಜೈಸ್ ಮಾಡಿ ಮನೆಯನ್ನು ಕಟ್ಟು. ಇದು ಭೂವಾಸ್ತು ಆಯಿತು.
ಭೂವಾಸ್ತು ಆಯಿತು. ಇನ್ನೊಂದು ನಾವು ಇದ್ರ ಬ ವಾಸ್ತುಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಸಂಪು ಅಂದರೆ ನೀರು ಇರುವಂಥ ಜಾಗ, ಅದ್ರ ಬಗ್ಗೆ ಕೂಡ ತುಂಬ ಜನ ತಲೆ ಕೆಡಿಸ್ಕೋತಾರೆ ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ. ಯೂಶ್ವಲಿ ಏನಾಗುತ್ತೆ, ನಾವು ಭಾಳಷ್ಟು ಮನೆಗಳು ನೋಡಿದ್ರಿ, ಹೋಗ್ತಿದ್ದಂಗೆ ಸ ಒಂದು ಥರ್ಟಿ ಫಾರ್ಟಿನ ಮನೆ ಕಟ್ಸಿರ್ತಾರೆ, ಒಂದು ಕಾರ್ ಪಾರ್ಕಿಂಗ್ ಜಾಗ ಇಟ್ಕೊಂಡಿರ್ತಾರೆ. ಆ ಕಾರ್ ಪಾರ್ಕಿಂಗ್ ಜಾಗದಲ್ಲೇ ಪಕ್ಕದಲ್ಲಿ ಎಲ್ಲೋ ಒಂದು ಕಡೆ ಸಂಪು ಮಾಡ್ಕೊಂಡಿರ್ತಾರೆ, ಬೇರೆ ಜಾಗನೇ ಇರಲ್ಲ. ಸೊ ಬೆಂಗಳೂರಿನಂಥ ನಗರಗಳಲ್ಲಿ ಜಾಗದ ಕ ಇದು ಇರುತ್ತೆ. ಸೊ ಇದು ಎಷ್ಟು ಅಂದರೆ ನಾನು ಹೇಳ್ತಾ ಇರೋದು ಎಲ್ಲಿ ಮಾಡಬೇಕು, ಈ ಥರ ಮಾಡೋದು ಸರಿನಾ?
ರೂಲ್ಸ್ ಪ್ರಕಾರ ಏನಾಗುತ್ತೆ ಅಂದರೆ, ನಮ್ಮಲ್ಲೂ ಕೂಡ ತತ್ವಗಳು ಹೇಳಿದ್ದಾರೆ ಸರ್. ಈಶಾನ್ಯ ಜಲತತ್ವ, ಆಗ್ನೇಯ ಅಗ್ನಿತತ್ವ, ವಾಯುವ್ಯ ವಾಯುತತ್ವ ಮತ್ತು ನೈಋತ್ಯ ಬಂದು ಭೂತತ್ವ ಅಂತ ನಿರ್ಣಯವನ್ನು ಮಾಡಿಕೊಟ್ಟಿದ್ದಾರೆ ನಮಗೆ.
ಓಕೆ.
ಬ್ರಹ್ಮಸ್ಥಾನ ಬಂದು ಬ್ರಹ್ಮತತ್ವ.
ಹ್ಞೂ
ಇಲ್ಲಿ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಅಂದರೆ ಈಶಾನ್ಯದಿಂದ ಒಂದು ನೈಋತ್ಯಕ್ಕೆ ಒಂದು ರೇಖೆನ ಇದ್ರೆ ಅದು ಕರ್ಣರೇಖೆ ಅಂತ ಕರಿತೀವಿ. ಆ ಕರ್ಣರೇಖೆ ಮೇಲೆ ಸಂಪು ಬರಬಾರ್ದು. ಆದರೆ ಈಶಾನ್ಯ, ಪೂರ್ವ ಈಶಾನ್ಯ ಮತ್ತು ಉತ್ತರ ಈಶಾನ್ಯದಲ್ಲಿ ಯಾಕೆ ಸಂಪು ಮಾಡಬೇಕು ಅಂತ ನಮ್ಗೆ ಹೇಳಿದ್ದಾರೆ ಅಂದರೆ ಅದರಲ್ಲೂ ಕೂಡ ಒಂದು ವೈಜ್ಞಾನಿಕ ಚಿಂತನೆ ಇದೆ ಸರ್. ಏನಂದರೆ ನಾರ್ತಿಂದ ನಮಗೆ ಮ್ಯಾಗ್ನೆಟಿಕ್ ಎನರ್ಜಿ ಬರುತ್ತೆ ಮತ್ತು ಈಶಾನ್ಯದಿಂದ ಕಾಸ್ಮಿಕ್ ಎನರ್ಜಿ ಬರುತ್ತೆ, ಪೂರ್ವದಿಂದ ನಮಗೆ ಸೋಲಾರ್ ಎನರ್ಜಿ ಬರುತ್ತೆ ಸರ್. ಯಾವಾಗಲೂ ಪೂರ್ವ ಮತ್ತು ಉತ್ತರದಲ್ಲಿ ಮನೆಯನ್ನು ಕಟ್ಟುವಾಗ ದೊಡ್ಡ ಕಿಟಕಿಗಳನ್ನು ಇಡಿ ಅಂತ ಹೇಳ್ತಾರೆ ವಾಸ್ತುವಲ್ಲಿ ಹೇಳ್ತೀವಿ ನಾವು, ಅಲ್ಲಿ ಕಿಟಕಿ ಕೊಡಿ ಅಂತ. ಯಾಕಂದರೆ ಎನರ್ಜಿ ಫ್ಲೋ ನಮ್ಮ ಮನೆಗೆ ಎಷ್ಟು ಚೆನ್ನಾಗಿ ಬರುತ್ತೋ ನಾವು ಅಷ್ಟು ಕೂಡ ಆರೋಗ್ಯವಾಗಿರ್ತೀವಿ ಅನ್ನೋ ಉದ್ದೇಶ. ಸೂರ್ಯನ ಬೆಳಕು ಚೆನ್ನಾಗಿ ಬರಬೇಕು, ಕಾಸ್ಮಿಕ್ ಎನರ್ಜಿ ಬರಬೇಕು, ಉತ್ತರದಿಂದ ಮ್ಯಾಗ್ನೆಟಿಕ್ ಎನರ್ಜಿ ಬಂದಾಗ ಮನೆಯ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಆದರೆ ಸಂಪನ್ನೇ ಯಾಕೆ ಆ ಜಾಗದಲ್ಲಿ ಇಡಿ ಅಂತ ನಾವು ಹೇಳ್ತೀವಿ ಅಂದರೆ ಯಾವುದೋ ಎನರ್ಜಿ ಫ್ಲೋ. ಈಗ ಎಕ್ಸಾಂಪಲ್, ನೀವು ನೀರ ಹತ್ರ ಇದ್ದಾಗ ಗಾಳಿ ಬೀಸಿದ್ರೆ ಚಳಿ ಆಗುತ್ತಲ್ವ ಸರ್? ಅದೇ ಮರಳುಗಾಡಲ್ಲಿ ನಿಂತ್ಕೊಂಡ್ರೆ ಬಿಸಿಲು ಜಾಸ್ತಿ ಆಗುತ್ತೆ.
ಹೌದು.
ನೀವು ಈಶಾನ್ಯದಲ್ಲಿ, ಈಶಾನ್ಯ ಪೂರ್ವ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಸಂಪು ಮಾಡಿದಾಗ ಆ ಎನರ್ಜಿ ನೀರ್ ಮೇಲೆ ಫ್ಲೋ ಆಗುತ್ತೆ. ಆದರೆ ಭೂಮಿ ಮೇಲೆ ಬರುವಂಥ ಗಾಳಿ ಇದೆಯಲ್ಲ, ಎನರ್ಜಿ ಇದೆಯಲ್ಲ, ಅದಕ್ಕೆ ಒತ್ತಡ ಜಾಸ್ತಿ, ಗುರುತ್ವಾಕರ್ಷಣೆ ಜಾಸ್ತಿ ಇರುತ್ತೆ, ಸ್ಪೀಡ್ ಕಮ್ಮಿ ಇರುತ್ತೆ ಎನರ್ಜಿದು. ಆದರೆ ನೀರನ್ನು ದಾಟಿ ಅದು ಬರುವಾಗ ಆ ನೀರು ಗುರುತ್ವಾಕರ್ಷಣೆ ಶಕ್ತಿ ಇರೋದಿಲ್ಲ. ಆಗ ಎನರ್ಜಿಯ ಪ್ರವೇಶ ಇದೆಯಲ್ಲ, ನೂರು ಕಿಲೋಮೀಟರ್ ಇದ್ದರೆ ಅದೊಂದು ಮುನ್ನೂರು ಕಿಲೋಮೀಟರ್ ಮನೆ ಒಳಗಡೆ ಬರುತ್ತೆ. ಅಂದರೆ ಎನರ್ಜಿಯ ಪರಿಣಾಮ ನಮ್ಮ ಮನೆಗೆ ಜಾಸ್ತಿ ದುಪ್ಪಟ್ಟಾಗಿ ಬರಲಿ ಅನ್ನುವಂಥ ಉದ್ದೇಶದಿಂದ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಸಂಪನ್ನ ಮಾಡಿ ಅನ್ನುವಂಥ ನಿರ್ಣಯನ ನಮ್ಮ ಋಷಿ ಮುನಿಗಳು ಮಾಡಿರುವಂಥದ್ದು.
ಓಕೆ ಓಕೆ
ಜೊತೆಗೆ ನಮ್ಮ ಭೂಮಂಡಲದ ಎನರ್ಜಿ, ದೇವತೆಗಳೆಲ್ಲ ಉತ್ತರದಲ್ಲಿ ವಾಸ ಮಾಡ್ತಾರೆ ಅನ್ನುವಂಥದ್ದು ಕಲ್ಪನೆ. ನಮ್ಮ ಭೂಮಿ ಇರೋದೇ ಹೇಗೆ ಅಂದರೆ ಸ್ಲೋಪ್ ಇದೆ, ಉತ್ತರ ಕಮ್ಮಿ ಇರಬೇಕು, ದಕ್ಷಿಣ ಎತ್ತರ ಇರಬೇಕು ಅನ್ನುವಂಥ ಕಲ್ಪನೆ. ಅದರಿಂದ ನೀವು ಉತ್ತರ ಈಶಾನ್ಯದಲ್ಲಿ ಸಂಪ್ ಮಾಡಿದಾಗ ತಗ್ಗು ಆಗುತ್ತೆ, ಅದರಿಂದ ಎನರ್ಜಿ ಫ್ಲೋ ಜಾಸ್ತಿ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯದಲ್ಲಿ ಸಂಪುಗಳಿದ್ರೆ ಮನೆಗೆ ಒಳ್ಳೇದು ಅಂತ.
ಸರ್, ಈಗ ಕೆಲವರು ಮನೆ ತಗೋತಾರೆ. ಆ ಮನೆ ತಗೊಂಡಾಗ ಅವರು ಸಂಪನ್ನ ಮುಂಚೆ ಯಾರು ಕಟ್ಸಿರ್ತಾರೋ ಅದನ್ನೇ ಅವ್ರು ಇಟ್ಕೊಳ್ಬೇಕಾಗತ್ತೆ, ಚೇಂಜ್ ಮಾಡೋಕ್ಕಾಗಲ್ಲ ಅಂಥವ್ರು. ಈಗ ಫಾರ್ ಎಕ್ಸಾಂಪಲ್ ನೀವು ಹೇಳಿದ ದಿಕ್ಕಿನಲ್ಲಿ ಇಲ್ಲದೆ ಬೇರೆ ದಿಕ್ಕಲ್ಲಿ ಇದ್ದರೆ ಏನು ಮಾಡ್ಬೇಕಂಥವ್ರು?
ಒಂದು ಸರ್, ಇದಕ್ಕೆ ಚೆನ್ನಾಗಿ ಹೇಳಿದರೆ ಉತ್ತರದಲ್ಲಿರ್ಬೋದು, ಪೂರ್ವದಲ್ಲಿರ್ಬೋದು, ವರುಣನ ದಿಕ್ಕು, ಪಶ್ಚಿಮದಲ್ಲಿ ಕೂಡ, ಎಕ್ಸಾಕ್ಟ್ ಪಶ್ಚಿಮದಲ್ಲಿ ಕೂಡ ಸಂಪು ಇರಬಹುದು. ಈ ಮೂರು ದಿಕ್ಕುಗಳನ್ನು ಬಿಟ್ಟು ಬೇರೆ ದಿಕ್ಕುಗಳಲ್ಲಿದ್ದಾಗ, ಈಗ ವಾಯು ದಿಕ್ಕಲ್ಲಿದ್ದಾಗ ಅವರ ಕ್ರಿಯೇಟಿವಿಟಿ, ಮಕ್ಕಳ ಬುದ್ಧಿಶಕ್ತಿಯಲ್ಲಿ ಕಮ್ಮಿ ಆಗುವಂಥದ್ದು. ಅಗ್ನಿ ತತ್ವದಲ್ಲಿ ಇದ್ದಾಗ, ಅಗ್ನಿ ಇರುವಂಥ ಜಾಗದಲ್ಲಿ ನೀರಿಟ್ಟಾಗ ಅದರ ವ್ಯತಿರಿಕ್ತವಾದ ಪರಿಣಾಮ ಬೀರುವಂಥದ್ದು, ಹೆಲ್ತ್ ಪ್ರಾಬ್ಲಮ್ ಆಗುವಂಥದ್ದು. ಅದಕ್ಕೋಸ್ಕರ ಈ ದಿಕ್ಕುಗಳಲ್ಲಿದ್ದಾಗ ಆದಷ್ಟು ಅದನ್ನು ಬದಲಾಯಿಸುವಂಥ ಒಂದು ಕೆಲಸವನ್ನು ಮಾಡಬೇಕಾಗ್ತದೆ. ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ನೆಗೆಟ್ ನ್ಯೂಟ್ರಲ್ ಮಾಡೋಕ್ಕೆ ಒಂದಷ್ಟು ಯಂತ್ರಗಳು, ತಾಮ್ರದ ಯಂತ್ರಗಳನ್ನು, ಪಿರಮಿಡ್ಗಳನ್ನು ಬಳಸ್ಕೊಳ್ಳೋದ್ರಿಂದ ಅದರಿಂದ ಒಳ್ಳೇದಾಗತ್ತೆ ಅಂತ ನಾನು ಹೇಳಲ್ಲ ಸರ್.
Yes.
ನ್ಯೂಟ್ರಲ್ ಮಾಡ್ಬೋದು, ಎನರ್ಜಿಯನ್ನು ತಗ್ಗಿಸ್ಬೋದು. ಈಗ ಎಕ್ಸಾಂಪಲ್, ಇಲ್ಲಿ ನನಗೆ ಬಿಸಿಲು ಜಾಸ್ತಿ ಬರ್ತಾ ಇದೆ, ಅದ್ರ ಮೇಲೆ ಒಂದು ಕಪ್ಪು ಬಟ್ಟೆಯನ್ನು ಹಾಕಿದಾಗ ಅದರ ಪರಿಣಾಮ ಹೇಗೆ ಕಮ್ಮಿ ಬರುತ್ತೋ ಆ ಥರ ಪರಿಣಾಮಗಳನ್ನು ಕಮ್ಮಿ ಮಾಡ್ಕೋಬೋದು ಹೊರತು, ಬಟ್ ಪೂರ್ವ, ಈಶಾನ್ಯ, ಉತ್ತರ ಮತ್ತು ಪಶ್ಚಿಮದಲ್ಲಿ ಸಂಪುಗಳಿದ್ದಾಗ ಅದರಿಂದ ಎನರ್ಜಿ ನಮಗೆ ಜಾಸ್ತಿ ಸಿಗುತ್ತೆ ಅನ್ನುವಂಥ ಉದ್ದೇಶದಿಂದ ಮಾಡಿರುವಂಥದ್ದು.
Yes sir.
ಇನ್ನು ಪೂರ್ವ ಉತ್ತರದಲ್ಲಿ ಕಿಟಕಿಗಳಿರೋದ್ರಿಂದ ಗಾಳಿ ಬೆಳಕು ಚೆನ್ನಾಗಿ ಬರೋದ್ರಿಂದ ನಮ್ಮ ಮನೆಗೆ ತುಂಬ ಒಳ್ಳೇದಾಗತ್ತೆ. ಗಾಳಿ ಎಲ್ಲಿಂದ ಬರುತ್ತೆ ಅಂದರೆ ನೈಋತ್ಯದಿಂದ ಬರುತ್ತೆ. ತುಂಬ ಜನ ಏನು ಮಾಡ್ತಾರೆ, ಅಯ್ಯೋ ನೈಋತ್ಯದ ಗಾಳಿ ಬಿಸಿಲು ಬೆಳಕು ಬರಬಾರ್ದು ಅಂತ ಮುಚ್ಚಿಸ್ಬಿಡ್ತಾರೆ. ಇದು ಕೂಡ ರಾಂಗೆ. ಕ್ರಾಸ್ ವೆಂಟಿಲೇಷನ್ ಅಂತ ಕರಿತೀವಿ ಸರ್. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಪೂರ್ವ ಉತ್ತರದಲ್ಲಿ ದೊಡ್ಡ ಕಿಟಕಿಗಳನ್ನು ಇಡಿ, ಅದಕ್ಕಿಂತ ಚಿಕ್ಕದಾಗಿರುವಂಥ ಕಿಟಕಿಗಳನ್ನು ದಕ್ಷಿಣ ಮತ್ತು ಪಶ್ಚಿಮದಲ್ಲಿ ಇಟ್ಕೊಳ್ಳಿ, ಆಗ ಕ್ರಾಸ್ ವೆಂಟಿಲೇಷನ್ ಚೆನ್ನಾಗಾಗತ್ತೆ.
Yes, ಭಾಳ ಚೆನ್ನಾಗಿ ಹೇಳಿದೆ. Cross ventilation is very important. ಒಂದು ಕಡೆ ಕಿಟಕಿ ಮಾಡಿರ್ತಾರೆ, ಇನ್ನೊಂದು ಕಡೆ ಕಿಟಕಿನೇ ಇರಲ್ಲ, ಹಂಗೆ ಹಂಗಾಗ್ಬೋದು ಸರ್.
ಕಿಟಕಿನೇ ಇರೋದಿಲ್ಲ.
ಇನ್ನೊಂದು ಮೆಟ್ಟಿಲುಗಳ ಬಗ್ಗೆ. ಓಕೆ, ಮೆಟ್ಟಿಲುಗಳನ್ನ ಎಷ್ಟು ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗುತ್ತೆ. ಮೆಟ್ಟಿಲು ಎಷ್ಟು ಇಡಬೇಕಂದ್ರೆ ನೀವು ಎತ್ತರ ಎಷ್ಟು ಹೋಗೋಕ್ಕೆ ಬೇಕಾಗುತ್ತೆ ಅಷ್ಟು ಇಡಿ. ಫಸ್ಟ್ ಫ್ಲೋರಿಂದ ಸೆಕೆಂಡ್ ಫ್ಲೋರ್ಗೆ ಹೋಗ್ಬೇಕಾದ್ರೆ ಎಷ್ಟು ಮೆಟ್ಟಿಲು ಬೇಕು ಅಷ್ಟು ಮೆಟ್ಟಿಲು ಇಡಬೇಕು ಅನ್ನೋದು ಒಂದು ಲಾಜಿಕ್ಕು. ಬಟ್ ಅದರಲ್ಲೂ ಏನಾದರೂ ವಾಸ್ತು ಇದೆಯಾ ಅನ್ನೋದು ಒಂದು ಪ್ರಶ್ನೆ.
ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ನೋಡಿ, ಚತುರ್ದಿಕ್ಷು ಚತುಕ್ಷೋಣೆ ಸೋಪಾನ ಸ್ಥಾನ ಮೀರಿತಮ್ ಅಂತ ಹೇಳ್ಬಿಟ್ರು. ನೀವು ಆಗಿನ ಕಾಲದ ಅರಮನೆಗಳಿದ್ರೆ ಎಲ್ಲ ದಿಕ್ಕಲ್ಲೂ ಮೆಟ್ಲುಗಳಿರ್ತಾ ಇತ್ತು, ನಾಲ್ಕು ದಿಕ್ಕುಗಳಲ್ಲೂ ಇರ್ತಿತ್ತು. ಅಂದರೆ ಅದರ ಅರ್ಥ ಗೃಹದ ನಾಲ್ಕು ಮೂಲೆಗಳಲ್ಲೂ ನೀವು ಮೆಟ್ಲುಗಳನ್ನು ಮಾಡ್ಕೋಬೋದು.
ಓಕೆ,
ಆದರೆ ಈಶಾನ್ಯದಲ್ಲಿ ಒಂದನ್ನು ಅವಾಯ್ಡ್ ಮಾಡಿ ಅಂತ ನಾವು ಯಾಕೆ ಹೇಳ್ತೀವಿ ಅಂದರೆ, ಈಶಾನ್ಯದಿಂದ ನಮ್ಗೆ ಆದಷ್ಟು ಗಾಳಿ ಬೆಳಕು ಚೆನ್ನಾಗಿ ಬರಬೇಕು. ನೀವು ಅಲ್ಲಿ ಮೆಟ್ಲು ಮಾಡಿಬಿಟ್ರೆ ಆ ಅಷ್ಟು ಏರಿಯಾ ಬ್ಲಾಕ್ ಆಗೋದ್ರಿಂದ ಗಾಳಿ ಬೆಳಕು ಬರದೇ ಇರುವ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರ ವೈಜ್ಞಾನಿಕ ದೃಷ್ಟಿಯಿಂದ ನೀವು ಮೆಟ್ಲುಗಳನ್ನು ಅಲ್ಲಿ ಮಾಡಬೇಡಿ ಅಂತಂದ್ವಿ. ಮತ್ತು ಎರಡನೇದು, ಮೆಟ್ಟಿಲುಗಳ ಸಂಖ್ಯೆ ಹೇಗಿರಬೇಕು ಅಂದರೆ ಬೆಸ ಸಂಖ್ಯೆಯಲ್ಲಿರಬೇಕು, ಸಮ ಸಂಖ್ಯೆಯಲ್ಲಿ ಇರಬಾರ್ದು. ಯಾಕೆ ಇರಬೇಕು ಅಂದರೆ ಸರ್, ಈಗ ನೀವು ನಾಲ್ಕು ಮೆಟ್ಲಿರೋ ಕಡೆ ಐದು ಮೆಟ್ಲು ಇಟ್ರಿ ಅಂತ ಇಟ್ಕೊಳ್ಳೋಣ. ಆವಾಗ ಮೆತ್ ಮೆಟ್ಟಿಲಿನ ಎತ್ತರ ಏನಾಯಿತು?
ಚಿಕ್ಕದಾಯಿತು.
ಚಿಕ್ಕದಾಯಿತು. ಅಂದರೆ ಯಾವಾಗಲೂ ಆರು ಇಂಚ್ಗಿಂತ ಎತ್ತರ ಇರಬಾರ್ದು ಅಂತ. ಅದಕ್ಕೆ ಯಾವಾಗಲೂ ಬೆಸ ಸಂಖ್ಯೆಯಲ್ಲಿ ಮೆಟ್ಲಿದ್ರೆ ಎತ್ತರ ಕಮ್ಮಿ ಆಗುತ್ತೆ. ಎತ್ತರ ಕಮ್ಮಿ ಆದಾಗ ನಡೆಯುವಂಥವನಿಗೆ ಒತ್ತಡ ಆಗಲ್ಲ, ಒತ್ತಲಿಕ್ಕೆ ಈಸಿ ಆಗುತ್ತೆ. ಆದರೆ ಸಮ ಸಂಖ್ಯೆಯಲ್ಲಿ ಇಟ್ಟಾಗ ಎತ್ತರ ಜಾಸ್ತಿ ಆಗುತ್ತೆ. ನಡೆಯುವ ದೀರ್ಘಕಾಲಗಳ ಕಾಲ ನೀವು ನಡೆದಾಗ ಬ್ಯಾಕ್ ಪೇಯ್ನು, ಮಂಡಿ ನೋವು, ಮಸಲ್ ಪೇಯ್ನು ಬರುವಂಥ ಸಾಧ್ಯತೆಗಳಿರ್ತದೆ. ಅದಕ್ಕೆ ಮೆಟ್ಟಿಲಿನ ಎತ್ತರಗಳು ಕಡಿಮೆ, ಅಂದರೆ ಎತ್ತರದ ಅಳತೆ ಕಡಿಮೆ ಇರಲಿ ಅನ್ನುವಂಥ ಉದ್ದೇಶದಿಂದ ಬೆಸ ಸಂಖ್ಯೆಯನ್ನು ಹೇಳಿದ್ರು. ಜೊತೆಗೆ ಇನ್ನೊಂದು ರೂಲ್ ಇದೆ. ಏನು ರೂಲ್ ಅದು ಅಂದರೆ, ಕ್ಲಾಕ್ ವೈಸ್ ಹತ್ತಿ ಆ್ಯಂಟಿ ಕ್ಲಾಕ್ ವೈಸ್ ಹತ್ತಬೇಡಿ ಅಂತ. ಅದನ್ನು ನಾವು ಶುಭ ಲಾಭ ಅಂತ ಯಾಕೆ ಮೆಟ್ಲು ಹೇಳಿದ್ರು ಅಂತಂದರೆ, ನಿನಗೆ ಅದು ಸೈಂಟಿಫಿಕ್ ಆಗಿ ಹೇಳಕ್ಕೆ ಅರ್ಥ ಮಾಡ್ಸೋಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಶುಭ ಲಾಭ ನಷ್ಟ ಲಾಭ ನಷ್ಟ ತಪ್ಪ ಅಂತ ಆಡ್ ಭಾಷೆಯಲ್ಲಿ ಹೇಳ್ಬಿಟ್ರು. ಆದರೆ ಸೈಂಟಿಫಿಕಲಿ ಏನದು ಅಂತಂದರೆ, ನಿನಗೆ ಒತ್ತಡ ಜಾಸ್ತಿ ಆಗಬಾರ್ದು, ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗಬಾರ್ದು ಅನ್ನುವಂಥ ಉದ್ದೇಶಗಳಿಂದ ಮೆಟ್ಟಿಲಿನ ಸಂಖ್ಯೆಗಳನ್ನು ಬೆಸ ಸಂಖ್ಯೆಯಲ್ಲಿ ಇಟ್ಟರು. ಇನ್ನು clock wise anti clock wise ಅಂತ ಇಟ್ಟಿದ್ದಾರೆ. ಏನಕ್ಕೆ ಅಂದರೆ ಸರ್, ನಮ್ಮ ಹಾರ್ಟ್ ಇರೋದು ಲೆಫ್ಟ್ ಸೈಡ್, ನೀನು ಹತ್ತುವಾಗ ನಿನಗೆ ಒತ್ತಡ ಜಾಸ್ತಿ ಆಗುತ್ತೆ, ಅದು ಬಿ ಪಿ ಆಗ್ಬೋದು, ಒತ್ತಡ ಇರ್ಬೋದು, ಸ್ಟ್ರೆಸ್ ಇರ್ಬೋದು. ನೀನು ಆ ಹತ್ತುವಂಥ ಸಂದರ್ಭದಲ್ಲಿ ಒತ್ತಡ ಜಾಸ್ತಿ ಆಗಿ ಲೆಫ್ಟಿಗೆ ತಿರುಗಿದಾಗ ನಿನಗೆ ಹಾರ್ಟ್ ಪ್ರಾಬ್ಲಮ್ ಬರುವಂಥ ಸಾಧ್ಯತೆಗಳಿರ್ತದೆ. ಅದಕ್ಕೆ ಮೆಟಲನ್ನು ಹತ್ತುವಾಗ ಏನು ಮಾಡಿದ್ರು, ಬಲಕ್ಕಾದಷ್ಟು ಹತ್ತು, ಕ್ಲಾಕ್ ವೈಸ್ ಹತ್ತು, ಆವಾಗ ನಿನಗೆ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅನ್ನುವಂಥ ಉದ್ದೇಶದಿಂದ ಕ್ಲಾಕ್ ವೈಸ್ ಮೆಟ್ಲಿಡು, ಆ್ಯಂಟಿ ಕ್ಲಾಕ್ ವೈಸ್ ಇಡಬೇಡ ಅಂತ ಹೇಳಿದ್ರು. ಎಲ್ಲವೂ ಸೈನ್ಸೇ ಸರ್.
ಓಕೆ
ಅದರ ಜೊತೆಗೆ ಕಂಬಗಳನ್ನು ಸಮ ಸಂಖ್ಯೆಯಲ್ಲಿ ಇಡಿ ಅಂತಂದರು.
ಹ್ಞೂ ಹ್ಞೂ ಹ್ಞೂ
ಈಗ ಯಾವುದೋ ಒಂದು ವಸ್ತುವನ್ನು ಮೂರು ಜನ ಎತ್ಕೊಂಡು ಹೋಗೋದಕ್ಕೂ ನಾಲ್ಕು ಜನ ಎತ್ಕೊಂಡು ಹೋಗೋದಕ್ಕೂ ವ್ಯತ್ಯಾಸ ಇದೆಯಾ ಸರ್? ಹಾಗೆ ಸಮಸಂಖ್ಯೆಯಲ್ಲಿ ಇದ್ದಾಗ ಏನಾಗುತ್ತೆ, ಮನೆ ಬ್ಯಾಲೆನ್ಸ್ ಆಗಿರುತ್ತೆ, ಮನೆಗೆ ಯಾವುದೇ ಥರದ ಒತ್ತಡ, ಇನ್ನು ಫ್ಯೂಚರ್ ಯಾವುದೋ ಪ್ರಕೃತಿ ವಿಕೋಪಗಳಿಂದ ತೊಂದರೆ ಆಗದೆ ಇರಲಿ ಇರಲಿ ತೊಂದರೆ ಆಗದೇ ಇರಲಿ ಅನ್ನುವಂಥ ಉದ್ದೇಶದಿಂದ ಯಾವುದೇ ಕಂಬಗಳನ್ನು ಇಡುವಂಥ ಸಂದರ್ಭದಲ್ಲಿ ಸಮಸಂಖ್ಯೆಯಲ್ಲಿ ಇಡಿ ಅನ್ನುವಂಥ ಇಂಟೆನ್ಷನನ್ನು ಹೇಳಿದ್ರು.
ಸರ್, ಕೊನೆಯದಾಗಿ ವಾಸ್ತುಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಇರೋದು, ನಿದ್ದೆ ಮತ್ತು ವಾಸ್ತುಗೆ ಸಂಬಂಧ ಇದೆಯಾ? ಅಂದರೆ ಆಬ್ವಿಯಸ್ಲಿ ಈಗ ನಾವು ಒಂದು ಮನೇಲಿ ಇದೀವಿ ಅಂದ್ರೆ ಅಲ್ಲಿ ನಿದ್ದೆ ಮಾಡೇ ಮಾಡ್ತೀವಿ ರಾತ್ರಿ, ಮತ್ತು ನಿದ್ದೆ ಎಷ್ಟು ಚೆನ್ನಾಗಾಗುತ್ತೋ ನಮ್ಮ ದಿನ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಲ್ವಾ?
ಕರೆಕ್ಟ್,
ನೀವು ಅರೆ ನಿದ್ದೆ ಆಗೋದು, ನಿಮಗೆ ಪದೇ ಪದೇ ಎಚ್ಚರ ಆಗೋದಾದರೆ ನೀವು ಹಗಲತ್ತು ಕೂಡ ನಿದ್ದೆ ಬರುತ್ತೆ, ನಿಮ್ಮ ದಿನ ಚೆನ್ನಾಗಿರಲ್ಲ. ಹೀಗಾಗಿ ನಿದ್ದೆ is you know very important. So ಹೀಗಾಗಿ ನಿದ್ದೆ ಚೆನ್ನಾಗಿ ಬರಬೇಕು ಅಂದರೆ ಅದರಲ್ಲೂ ಅದು ಅದಕ್ಕೂ ಏನಾದರೂ ಟಿಪ್ಸ್ ಇದೆಯಾ ವಾಸ್ತು ಮೂಲಕ?
ಖಂಡಿತ. ನೋಡಿ ಸರ್, ಪ್ರಾಕ್ಷಿರ ಶಯನೆ ವಿದ್ಯಾ ಧನಮಾಯುಷ್ಯ ದಕ್ಷಿಣೆ ಪಶ್ಚಿಮೆ ಪ್ರಬಲ ಚಿಂತೆ ಹಾನಿ ಮೃತ್ಯೋ ರಥೋತ್ತರೆ ಅಂತ ಹೇಳ್ಬಿಟ್ರು ಶ್ಲೋಕದಲ್ಲಿ. ಅಂದರೆ ನೀನು ಪೂರ್ವಕ್ಕೆ ತಲೆ ಹಾಕೊಂಡು ಮಲ್ಕೊಂಡ್ರೆ ವಿದ್ಯೆ ಪ್ರಾಪ್ತಿ ಆಗುತ್ತೆ, ದಕ್ಷಿಣಕ್ಕೆ ಧನಸ್ಸು ಆಯಸ್ಸು ಜಾಸ್ತಿ ಆಗುತ್ತೆ, ಪಶ್ಚಿಮಕ್ಕೆ ಪ್ರಬಲ ಚಿಂತೆ, ಉತ್ತರಕ್ಕೆ ಆಯಸ್ಸು ಕ್ಷೀಣ ಆಗುತ್ತೆ, ರೋಗ ಬಾಧೆ ಆಗುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳ್ಬಿಟ್ರು. ಆದರೆ ಇದಕ್ಕೆ ಕಾರಣ ಏನು ಅಂದರೆ ಎರಡು ಸ್ಪಷ್ಟವಾದ ಕಾರಣಗಳು. ನಾನು ಉತ್ತರಕ್ಕೆ ತಲೆ ಹಾಕೊಳ್ಳೋದ್ರಿಂದ ನಾನು ಆವಾಗಲೇ ಹೇಳಿದೆ, ಮ್ಯಾಗ್ನೆಟಿಕ್ ಎನರ್ಜಿ ಎಲ್ಲಿದೆ ಅಂದರೆ ಅದಕ್ಕೆ ನಾವು ಯಾವಾಗಲೂ ಉತ್ತರಕ್ಕೆ ತೋರಿಸುತ್ತೆ ನಮ್ಮ ದಿಕ್ಸೂಚಿ.
ಹೌದು ಹೌದು ಹೌದು.
ಮ್ಯಾಗ್ನೆಟಿಕ್ ಎನರ್ಜಿ ಇರುವಂಥದ್ದು ನಾರ್ತಲ್ಲಿ. ನಮ್ಮ ದೇಹದಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇದೆ. ನಾವು ಉತ್ತರಕ್ಕೆ ತಲೆ ಹಾಕೊಂಡು ಮಲ್ಕೊಳ್ಳೋದ್ರಿಂದ ಮ್ಯಾಗ್ನೆಟ್ಗೆ ಕಬ್ಬಿಣ ಅಟ್ರಾಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನಿನಗೆ ರಕ್ತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳು ಜಾಸ್ತಿ ಆಗುವಂಥದ್ದು, ಸ್ಟ್ರೆಸ್ಸು ಜಾಸ್ತಿ ಆಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ಉತ್ತರಕ್ಕೆ ತಲೆ ಹಾಕೋಬೇಡ ಅಂತ ಹೇಳಿದ್ರು. ಎರಡನೇದು, ಮಲಗಿ ಎದ್ದೊಳುವಂಥ ಸಂದರ್ಭದಲ್ಲಿ ಬಲಕ್ಕೆ ಎದ್ದೊಳಬೇಕು, ಇಲ್ಲ ಉತ್ತರಾಭಿಮುಖವಾಗಿ ಹೇಳಬೇಕು, ಇಲ್ಲ ಪೂರ್ವಾಭಿಮುಖವಾಗಿ ಎದ್ದೊಳ್ಬೇಕು. ವೆರಿ ಸಿಂಪಲ್ ಏನಂದ್ರೆ ನನ್ನ ಬಲಭಾಗ ಬರಬೇಕು ಹೇಳುವಾಗ. ಯಾಕಂದ್ರೆ ನೀ ಎದ್ದ ತಕ್ಷಣ ಯಾವುದೋ ನಿದ್ದೆ ಗುಂಗಲ್ಲಿರ್ತೀಯ, ಏನೋ ಒತ್ತಡದಲ್ಲಿರ್ತೀಯ, ಎದ್ದ ತಕ್ಷಣ ಎಡಕ್ಕೆ ಎದ್ದರೆ ನಿನಗೆ ಹಾರ್ಟ್ ಪ್ರಾಬ್ಲಮ್ ಆಗುವಂಥ ಸಾಧ್ಯತೆಗಳಿರ್ತದೆ, ಹಾರ್ಟ್ಗೆ ಒತ್ತಡ ಆಗುವಂಥ ಸಾಧ್ಯತೆ ಇರ್ತದೆ. ಹಾಗಾದರೆ ನೀನು ಬಲಕ್ಕೆ ಏಳಬೇಕು ಅಂತಂದರೆ ಒಂದು ಪೂರ್ವಕ್ಕೆ ತಲೆ ಹಾಕೊಳ್ಳೋದ್ರಿಂದ ಉತ್ತರಕ್ಕೆ ಎದ್ದೊಳ್ತೀಯ, ದಕ್ಷಿಣಕ್ಕೆ ತಲೆ ಹಾಕೊಳ್ಳೋದ್ರಿಂದ ಬಲಕ್ಕೆ ಎದ್ದೊಳ್ತೀಯ. ಬೇರೆ ದಿಕ್ಕಿಗೆ ತಲೆ ಹಾಕೊಂಡ ತಕ್ಷಣ ನೀನು ಎಡಕ್ಕೆ ಏಳುವಂಥ ಪರಿಸ್ಥಿತಿ ಬರುತ್ತೆ. ಆ ಉದ್ದೇಶದಿಂದ ಪೂರ್ವ ಮತ್ತು ದಕ್ಷಿಣ ಅತ್ಯಂತ ಶುಭ ದಿಕ್ಕು ಅಂತ ನಿರ್ಣಯ ಮಾಡಿದ್ದಾರೆ, ಪಶ್ಚಿಮ ಮತ್ತು ಉತ್ತರ ಅಶುಭ ದಿಕ್ಕು ಅಂತ ನಿರ್ಣಯ ಮಾಡಿದ್ದಾರೆ. ಜೊತೆಗೆ ಇದಕ್ಕೆ ಒಂದು ಅಡ್ವಾನ್ಸ್ ಆಗಿ ಏನು ಹೇಳ್ತಾರೆ ಅಂದರೆ, ಹೊರದೇಶಗಳಿಗೆ ಹೋದಾಗ ಸೂರ್ಯೋದಯದ ವ್ಯತ್ಯಾಸ ಆಗುತ್ತೆ.
ಅದಕ್ಕೋಸ್ಕರ ಹೊರದೇಶಗಳಿಗೆ ಹೋದಾಗ ಪಶ್ಚಿಮಕ್ಕೆ ತಲೆ ಹಾಕೋ ಮಲ್ಕು ಅಂತ ಹೇಳ್ತಾರೆ. ಅಂದರೆ ಎಲ್ಲವನ್ನು ಕೂಡ ವೈಜ್ಞಾನಿಕ ಆರೋಗ್ಯ ಸರ್, ಇಡೀ ವಾಸ್ತು ಇರೋದೇ ಆರೋಗ್ಯಕ್ಕೋಸ್ಕರ ಸರ್. ಆರೋಗ್ಯ ಚೆನ್ನಾಗಿದ್ದರೆ, ಮನಸ್ಥಿತಿ ಚೆನ್ನಾಗಿದ್ದರೆ ಮಿಕ್ಕೆಲ್ಲವೂ ಚೆನ್ನಾಗಿರುತ್ತೆ ಅನ್ನುವಂಥ ಉದ್ದೇಶದಿಂದಲೇ ಈ ವಾಸ್ತುವನ್ನು ಮಾಡಿರುವಂಥದ್ದು. ಅದಕ್ಕೆ ವಾಸಿಸುವಲ್ಲಿಯೂ ಯೋಗ್ಯವಾದಂಥ ಸ್ಥಳವೆಲ್ಲವೂ ಕೂಡ ವಾಸ್ತು ಆಗ್ತದೆ.
Wonderful sir. So ಹಾಗೆ ನಾವು ಮೂಗೂರು ಮಧು ದೀಕ್ಷಿತ್ ಅವ್ರ ಜೊತೆಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ವಿ. ಅದು ಜ್ಯೋತಿಷ್ಯ ಇರ್ಬೋದು, ಅದು ರಾಶಿಗಳಿರ್ಬೋದು, ಅದು ದೇವಾಲಯಗಳಿರ್ಬೋದು, ಅದು ಹಬ್ಬ ಹರಿದಿನಗಳಿರ್ಬೋದು, ಅದು ವರ್ಣಗಳಿರ್ಬೋದು, ಎಲ್ಲವನ್ನೂ ಕೂಡ ತುಂಬ ಸವಿಸ್ತಾರವಾಗಿ ಹೇಳಿದ್ದಾರೆ. ಇದರಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ನಿಮ್ಮ ನಿಮಗೆ ಹೆಚ್ಚಿನ ಪ್ರಶ್ನೆಗಳಿರ್ಬೋದು, ಕೆಲವೊಂದು ಅನುಮಾನಗಳಿರ್ಬೋದು. ಆ ಥರ ಏನೋ ಪ್ರಶ್ನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೊಂದು ದಿನ ಮತ್ತೆ ನಾವು ಮಧು ದೀಕ್ಷಿತ್ ಅವ್ರ ಜೊತೆಗೆ ಇನ್ನಷ್ಟು ಮುಂದಿನ ಮುಂದುವರೆದು ಚರ್ಚೆನ ಕೂಡ ಮಾಡಬಹುದು ಅಂತ ಹೇಳ್ತಾ, ಈ ಎಲ್ಲ ವಿಚಾರಗಳನ್ನ ಹೇಳಿದಂಥ ಮಧು ದೀಕ್ಷಿತ್ ಅವರಿಗೆ ನಾನು Gaurish Akki ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ sir. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿ ಈ ಎಲ್ಲ ವಿಚಾರಗಳನ್ನ ನಮಗೆ ಶೇರ್ ಮಾಡಿದ್ದಕ್ಕಾಗಿ.
ಧನ್ಯವಾದಗಳು ಸರ್. Thank you
ಸೊ ನಿಮ್ಮ ಸ್ಕೂಲು ಮತ್ತು ನಿಮ್ಮ ಕಲಿಸುವಂಥ ಕೆಲಸ ನಿರಂತರವಾಗಿ ಸಾಗಲಿ, ಚೆನ್ನಾಗಿ ಹೋಗಲಿ.
ಸರ್. ಈ ಟೈಮಲ್ಲಿ ಒಂದೇ ಒಂದು ಸಣ್ಣ ವಿಷಯವನ್ನು ಹೇಳ್ಬೋದು
ಹಾಂ, ದಯವಿಟ್ಟು ಹೇಳಿ ಸರ್. ಹಾಂ ಸರ್, ನಾನು ಅದನ್ನು ಕೇಳ್ಬೇಕು ಅನ್ಕೊಂಡೆ. ಈಗ ನಮ್ಮ ನೋಡುವಂಥವ್ರು ಕಲಿಬೇಕು ಅಂದರೆ ಹಾಂ ಅದನ್ನು ದಯವಿಟ್ಟು.
ಸರ್. ನಮ್ಮಲ್ಲಿ ಜ್ಯೋತಿಷ್ಯ, ವಾಸ್ತು, ಪ್ರಶ್ನಶಾಸ್ತ್ರ, ಅಷ್ಟಮಂಗಲ ಭಾಗವನ್ನು ನಮ್ಮ ಗುರುಕುಲದಲ್ಲಿ ಕಲಿಬೋದು. ಅದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಭಾಳ ವಿಶೇಷವಾಗಿ ಈ ಮಾಹಿತಿ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಈಗ ನೀವು ವಿದ್ವಾನ್ ಅಂತ ಕರೆದ್ರಿ ನನ್ನ, ನಂದು ಎಮ್ ಎ ಜ್ಯೋತಿಷ ಆಗಿದೆ ಅಂತ ಹೇಳಿದ್ರಿ, ಇದು ಏನಪ್ಪ ಇವರೇ ಹಾಕೋಬಿಟ್ಟಿದ್ದಾರೆ ಅಂತ ತುಂಬ ಚೆನ್ನಾಗಿ ತುಂಬ ಜನ ಅಂದ್ಕೊಂಡಿರ್ತಾರೆ. ಮಾ ಇದು ನಮ್ಮ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ನೀವು ಟೆಂತ್ ಪಿ ಯು ಸಿ ಮುಗಿಸ್ಕೊಂಡು ಬಂದರೆ ಜ್ಯೋತಿಷ್ಯದಲ್ಲಿ ಎಮ್ ಎ ಪಿ ಎಚ್ ಡಿವರೆಗೂ ಓದ್ಬೋದು. ಇದನ್ನೇ ಒಂದು ವಿಭಾಗದಲ್ಲಿ ಅಧ್ಯಯನ ಮಾಡ್ಬೋದು.
ಓ ಹೌದಾ? ಹ್ಞೂ ಹ್ಞೂ
ಹೌದೌದು, ತುಂಬ ವರ್ಷಗಳಿಂದ ಕಾಲದಿಂದನೂ ಇದೆ ಇದು.
ಓಕೆ ಓಕೆ,
ಮತ್ತು certificate, diploma, advance diploma courses ಇದೆ, ಅದನ್ನು ಅಧ್ಯಯನ ಮಾಡ್ಬೋದು. ಜೊತೆಗೆ ಇನ್ನೊಂದು ಯೂನಿವರ್ಸಿಟಿ ಜೊತೆ ಅಪ್ರೂವಲ್ ಆಗಿದೆ, ಯು ಜಿ ಸಿ ಅಪ್ರೂವಲ್ ಆಗಿದೆ. ಇದೇ ಡಿಸೆಂಬರಲ್ಲಿ ನಾವು ಅನೌನ್ಸ್ ಮಾಡ್ತೀವಿ ಕನ್ನಡದಲ್ಲಿ ಜ್ಯೋತಿಷ್ಯದ ಸರ್ಟಿಫಿಕೇಟ್ ಕೋರ್ಸಿಂದ B A M A P H ಡಿವರೆಗೂ ಓದ್ಬೋದು ಸರ್. ಇದೊಂದು ಮಾಹಿತಿ ನಮ್ಮೆಲ್ಲರಿಗೂ ತಿಳಿಸ್ಬೇಕು, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಇದನ್ನು ಅಧ್ಯಯನ ಮಾಡೋರ ಸಂಖ್ಯೆ ಜಾಸ್ತಿ ಆಗಿದೆ.
ಹೌದು.
ಈ ಅಕಾಡೆಮಿಕ್ ಆಗಿ ಬಂದರೆ ನೀವು ಶಾಸ್ತ್ರ ಗ್ರಂಥಗಳನ್ನು ಹೆಚ್ಚು ಓದ್ಬೋದು. ಇದರ ಉಪಯೋಗವನ್ನು ಕೂಡ ನಮ್ಮ ವೀಕ್ಷಕರು ಪಡ್ಕೋಬೋದು.
ಅದ್ರ ಜೊತೆಗೆ ಹಾಂ
ಜೊತೆಗೆ ನಮ್ಮ ಎಲ್ಲದಕ್ಕಿಂತ ಮುಖ್ಯವಾಗಿ ಇಷ್ಟೊಂದೆಲ್ಲ ಐದು ಎಪಿಸೋಡನ್ನು ಆಲ್ಮೋಸ್ಟು ಒಂದೇ ದಿನದಲ್ಲಿ ನಿರರ್ಗಳವಾಗಿ ಮಾತಾಡಿದ್ದೀವಿ. ಒಂದು ಪಾಸಿಟಿವ್ ಎನರ್ಜಿ ವ್ಯಕ್ತಿಗಳ ಜೊತೆ ಇದ್ದರೆ ಅದು ನಿರರ್ಗಳವಾಗಿ ಆಗತ್ತೆ, ಅದ್ರಲ್ಲಿ ಯಾವ ಡಿಸ್ಟರ್ಬೆನ್ಸು ಆಗೋದಿಲ್ಲ ಅನ್ನೋ ಕಾರಣ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ ಅಂದರೆ ನಮ್ಮ Gaurish Akki ಅವರು. ಅವ್ರ ಜೊತೆ ಕೂತಿರೋದ್ರಿಂದ ನಿಜವಾಗಿಯೂ ಈ ಸಮಯ ಹೇಗ ಹೋಗಿದೆ ಅಂತಲೇ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಸರಸ್ವತಿ ಪುತ್ರರಾಗಿರುವಂಥ ಗೌರೀಶ್ ಅವ್ರ ಜೊತೆ ಹೆಚ್ಚಿನ ಅವಕಾಶಗಳು ಸಿಗಲಿ, ಅವ್ರ ಜೊತೆ ಕಾಲ ಕಳೀಲಿಕ್ಕೆ, ಅವ್ರ ಜೊತೆ ಕಾರ್ಯಕ್ರಮ ಮಾಡಲಿಕ್ಕೆ.
ನಮಗೂ ಅವಕಾಶ ಸಿಗಲಿ ಅಂತ ನಾನು ಹಾರೈಸ್ತೀನಿ. ಜೊತೆಗೆ ಅವರ ಗುರುಕುಲದಲ್ಲೂ ಕೂಡ ನೀವು ವಿದ್ಯಾ ವಿದ್ಯಾಭ್ಯಾಸ ಮಾಡಬೇಕು ಅಂತಂದರೆ ಅದರ ಬ್ರೋಷರ್ನ ನಾನು ನನ್ನ ಕಮೆಂಟ್ ಬ ಕಮೆಂಟ್ ಬಾಕ್ಸಲ್ಲಿ ಅದರ ಫೋನ್ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೂ ಕೂಡ ಅದ್ರ ಬಗ್ಗೆ ಡೀಟೇಲ್ಸ್ ಇರುತ್ತೆ, ಕಮ್ಯುನಿಟಿ ಪೇಜಲ್ಲಿ ಕೂಡ ಇರುತ್ತೆ. ಯಾಕಂದರೆ ಯಾವುದೇ ವಿದ್ಯೆಯನ್ನು ನಾವು ಗೊತ್ತಿಲ್ಲದೆ ನಾವು ಅವಹೇಳನ ಮಾಡು ಮಾಡಬಾರ್ದು ಮತ್ತು ಗೊತ್ತಿಲ್ಲದೆ ಅದನ್ನು ಪ್ರಾಕ್ಟೀಸ್ ಕೂಡ ಮಾಡಬಾರ್ದು. ವೈಜ್ಞಾನಿಕವಾಗಿ ಅದನ್ನು ಕಲಿತ್ರೆ, ಶಾಸ್ತ್ರೀಯವಾಗಿ ಅದನ್ನು ಕಲಿತ್ರೆ ಅದು ನಿಮಗೂ ಒಳ್ಳೆಯದಾಗುತ್ತೆ ಮತ್ತು ನೀವು ಯಾರಿಗೆ ಸರ್ವಿಸ್ ಕೊಡ್ತೀರೋ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಆ ದೃಷ್ಟಿಯಿಂದ ನಾನು ಅದನ್ನು ತುಂಬ ಸಪೋರ್ಟ್ ಮಾಡ್ತೀನಿ. ಸೊ ಈ ಎಲ್ಲ ವಿಚಾರಗಳನ್ನ ಹೇಳಿರುವಂಥ ಮೈಸೂರಿನ ವಿದ್ವಾನ್ ಮೂಗೂರು ಮಧು ದೀಕ್ಷಿತ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಸರ್, ತುಂಬ ತುಂಬ thanks ನಮಗೆ ನಮ್ಮ ಜೊತೆ ಇಷ್ಟೊಂದು ಮಾತಾಡಿದ್ದಕ್ಕಾಗಿ.
ಧನ್ಯವಾದಗಳು sir.
ಮತ್ತೊಂದು ಸಲ ಸಿಗೋಣ ಮತ್ತು ಒಳ್ಳೆಯದಾಗಲಿ ಎಲ್ಲರಿಗೂ.
Thank you, thank you sir.
Thank you very much sir. So ಸ್ನೇಹಿತರೆ, ಇದು ಮಾನಸ ಸರೋವರ ಕಾರ್ಯಕ್ರಮದಲ್ಲಿ ಐದು ಎಪಿಸೋಡ್ಗಳನ್ನ ನಾವು ವಿದ್ವಾಂಸರ ಜೊತೆ ಮಾತಾಡಿದ್ದೀವಿ. ಸಾಕಷ್ಟು ವಿಚಾರಗಳನ್ನ ಅವರು ಹೇಳಿದ್ದಾರೆ. ದಯವಿಟ್ಟು ಆ ಎಲ್ಲ ವಿಚಾರಗಳನ್ನ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ಆಸಕ್ತರು ಅವ್ರನ್ನ ಸಂಪರ್ಕಿಸಿ. ಅದು ಕಲಿಯುವ ಆಸಕ್ತಿ ಇರ್ಬೋದು ಅಥವಾ ಬೇರೆ ನಿಮಗೆ ಅವಶ್ಯಕತೆಗೆ ಅನುಗುಣವಾಗಿ ನೀವು ಅವ್ರನ್ನ ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ಏನೇ ಪ್ರಶ್ನೆಗಳಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂದರೆ ನಾವು ಪ್ರಶ್ನೆಗಳನ್ನ ಸ್ವಾಗತಿಸ್ತೀವಿ, ಭಿನ್ನಾಭಿಪ್ರಾಯಗಳನ್ನ ಕೂಡ ಸ್ವಾಗತಿಸ್ತೀವಿ. ಏನೇ ಇದ್ದರೂ ಕೂಡ ಅದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ಚರ್ಚೆ ಮಾಡೋದಾದ್ರೆ ಮುಂದಿನ ಒಂದಷ್ಟು ದಿನಗಳ ನಂತರ ಮತ್ತೆ ನಾವು ಚರ್ಚೆ ಮಾಡ್ಬೋದು ಅಂತ ಹೇಳ್ತಾ, ಅಥವಾ ಆ್ಯಡ್ ಮಾಡೋದಿದ್ರೆ ಹೌದು ಇದು ಹೌದು ಇದ್ರ ಜೊತೆಗೆ ಇದು ಇದೆ ಅಂತ ನಿಮಗೆ ಏನಾದರೂ ಅನಿಸಿದರೆ ಆ ಥರದ್ದು ಕೂಡ ನೀವು ಆ್ಯಡ್ ಮಾಡಿ. ನಾನು ಹೇಳಿದ ಹಾಗೆ ಯಾವುದೇ ಪೂರ್ವಾಗ್ರಹಗಳಿಲ್ಲದೆ ನಾವು ಒಂದಷ್ಟು ಮಾತುಕತೆ ಮಾಡುವಂಥ ಅವಶ್ಯಕತೆ ಈಗಿನ ಕಾಲಕ್ಕೆ ತುಂಬ ಇದೆ. ಸೊ ಅದು ಆಗಲಿ ಅನ್ನೋ ದೃಷ್ಟಿಯಿಂದ ಈ ಸಂವಾದಗಳನ್ನ ಮಾಡ್ತಾ ಇದ್ದೀವಿ. ಇಷ್ಟು ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಾನಸ ಸರೋವರ ಕಾರ್ಯಕ್ರಮ. ನಮಸ್ಕಾರ.